ಇವತ್ತಿಂದ ಶುರು. ಅವ್ರು ಏನೋ ತಿಳ್ಕೊಂಡಿರ್ಬೋದು, 2 ತಿಂಗಳು ಸುಮ್ಮನೆ ಇರ್ತಾರೆ, ಆರಾಮಾಗಿರ್ಬೋದು ಅಂತ. 2 ತಿಂಗಳು ಅವ್ರನ್ನ ಯಾವತ್ತಿಗೂ ನೆಮ್ಮದಿ ಅಂತ ಇರಕ್ ಬಿಡ ಅಂತದ್ದು. ಅವ್ರೇನು ಸ್ಪೆಷಲ್ ಅಲ್ಲ. ಅವ್ರು ಮಾಡಿದ ಹಣೆ ಬರ ಸಾವಿರಾರಿದೆ. ಅವ್ರು ಮಾಡಿದ ಕರ್ಮಗಳು, ಪಾಪದ ಕರ್ಮಗಳು ಸಾವಿರಾರಿದೆ. ಮುಖವಾಡ ಹಾಕೊಂಡು
ನ್ಯಾಯ ಕೇಳುವಾರ್ದು ಯಾಕೆ ಹಾಕ್ಬಾರ್ದು? ಮಾಡೇ ಮಾಡ್ತೇವೆ, ಬಿಡುದಿಲ್ಲ, ಎಲ್ಲಿಯೂ ಬಿಡು.
ಚುನಾವಣೆ ಆಯೋಗಕ್ಕೆ ನಮ್ಮ ಒಂದು ಆಗ್ರಹ ಇದೆ, ಮನವಿ ಇದೆ. ಈ ಭಾಗದ ರಾಜ್ಯಸಭಾ ಸದಸ್ಯರಾದಂತಹ ವಿರೇಂದ್ರ ಹೆಗ್ಡೆ, ಡಾಕ್ಟರ್ ವಿರೇಂದ್ರ ಹೆಗ್ಡೆ ಅವರು ಬಿಜೆಪಿಯ ರಾಜ್ಯಸಭಾ ಸದಸ್ಯರು ಇರ್ತಾರೆ. ಒಂದು ರಾಜಕೀಯ ಪಕ್ಷದ ರಾಜ್ಯಸಭಾ ಸದಸ್ಯರವರು. ಅವರ ಫೋಟೋಗಳನ್ನು ಅನೇಕ ಫ್ಲೆಕ್ಸ್ಗಳಲ್ಲಿ, ಅನೇಕ ಲಾಜಿಂಗ್ಗಳಲ್ಲಿ, ಹೋಟೆಲ್ಗಳಲ್ಲಿ ಮತ್ತು ರಸ್ತೆ ಬದಿಗೆ ಹಾಕಿ ಚುನಾವಣಾ ನೀತಿ ಸಂಹಿತೆಯನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ. ನೀತಿ ಸಂಹಿತೆಯ ವಿರೋಧವಾಗಿ ನಡ್ಕೋತಾ ಇದ್ದಾರೆ. ಹೀಗಾಗಿ ಚುನಾವಣಾ ಆಯೋಗಕ್ಕೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ, ಆದಷ್ಟು ಬೇಗ ಅವರ ಎಲ್ಲ ಭಾವಚಿತ್ರಗಳನ್ನು ಮತ್ತು ಅವರ ಹೆಸರನ್ನು ಕೂಡ ಸಾರ್ವಜನಿಕ ಸ್ಥಳದಿಂದ ತೆರವುಗೊಳಿಸಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಒಂದು ವೇಳೆ ಇದೇನಾದರೂ ತಕ್ಷಣಕ್ಕೆ ಚುನಾವಣೆ ಆಯೋಗ ಕ್ರಮ ಕೈಗೊಳ್ಳದೆ ಹೋಗಿದ್ರೆ ಖಂಡಿತವಾಗಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ ನಾವು. ಯಾಕಂತ ಹೇಳಿದ್ರೆ ಅವ್ರೇನು ಮೇಲಿಂದ ಎಳೆದು ಬಂದವರಲ್ಲ, ಅವರು ಕೂಡ ಒಬ್ಬ ರಾಜಕೀಯ ವ್ಯಕ್ತಿಗಳೇ, ಅವರು ಕೂಡ ಒಂದು ರಾಜಕೀಯ ಪಕ್ಷದ ಸದಸ್ಯರೇ. ಬೇರೆ ಯಾರಿಗೂ ಕೂಡ ಅನ್ವಯ ಆಗದೇ ಇರುವಂಥದ್ದು. ಅವರೇನು ಸ್ಪೆಷಲ್ ಅಲ್ಲ. ಅವ್ರು ಮಾಡಿದ ಹಣೆ ಬರ ಸಾವಿರಾರಿದೆ. ಅವ್ರು ಮಾಡಿದ ಕರ್ಮಗಳು, ಪಾಪದ ಕರ್ಮಗಳು ಸಾವಿರಾರಿದೆ. ಮುಖವಾಡ ಹಾಕೊಂಡು ದೇವತಾ ಮನುಷ್ಯ ಅಂತ ಹೇಳ್ಕೊಂಡು ಅವ್ರು ದೇವತಾ ಅದು ಏನಂತದ್ದು
ಧಾರ್ಮಿಕ ಭಯೋತ್ಪಾದನೆ.
ಮಾತನಾಡ ಏನದ ನಡೆದಾಡುವ ದೇವರಲ್ಲ ಅವ್ರೀಗ. ಇಲೆಕ್ಷನ್ ಟೈಮಲ್ಲಿ ಆಗಲೇ ನೀವು ಕೇಳಿದ್ರಿ, ಇದಕ್ಕೇನು ಯಾಕೆ ಇದು ಸುಮಾರು ಜನ ಕೇಳ್ತಾರೆ, ಯಾಕೆ ಕ್ರಮ ಕೈಗೊಳ್ಳಕ್ ಆಗ್ತಾ ಇಲ್ಲ ಅಂತೇಳಿ. ಅವರು ಈಗೇನಾಗ್ಬಿಟ್ಟಿದ್ದಾರೆ, ಯಾರೇ ಕೇಳಿದ್ರು ಫಂಡ್ ಕೊಡ್ತಾರೆ. ಯಾವ ಇಲೆಕ್ಷನ್ ಅವರು ಕೂಡ ಕೇಳಿದ್ರೆ, ನಾ ಕೇಳಿದಾಗ ತಕ್ಷಣ ನೀವು ಒಂದು ಪಾರ್ಟಿ ಹೆಸರು ಹೇಳಿದ್ರಿ, ಇಂಥ ಪಾರ್ಟಿ ಅವರು ಅಂತೇಳಿ. ಅಲ್ಲ, ಅವ್ರು ನೋಡಿ ಕಾಂಗ್ರೆಸ್ನವ್ರು ಕರೆದ್ರು ಕೂಡ ಅವ್ರನ್ನ ಕರೆಸ್ಕೊಂಡು ಫೋಟೋ ತೆಗೆಸ್ಕೊಂಡು ಪೇಪರಿಗೆ ಬಿಡುಗಡೆ ಮಾಡ್ತಾರೆ. ಬಿಜೆಪಿ ಲೀಡರ್ ಬಂದ್ರು ಕೂಡ ಅವ್ರು ಕರೆಸ್ಕೊಂಡು ಅವರು ಪೇಪರ್ ಅಲ್ಲಿ ರಿಲೀಸ್ ಮಾಡ್ತಾರೆ. ಎಲ್ಲರಿಗೂ ಕೂಡ ಇಲೆಕ್ಷನ್ ಫಂಡ್ ಕೊಡ್ತಾ ಇದ್ದಾರೆ. ಹಿಂಗಾಗಿ ಅವ್ರನ್ನ ಯಾರು ಮುಟ್ತಾ ಇಲ್ಲ. ಅವರು ಏನೋ ನಡೆದಾಡುವ ದೇವರು ಅಲ್ಲ, ನಡೆದಾಡುವ ATM ಆಗಿದ್ದಾರೆ ಅವರು. ನೋಡಿದಾರೆ ಎಲ್ಲರೂ ನಡೆದಾಡುವ ATM? ATM ನಡೆದಾಡುವ ದೇವ್ರು, ಆದ್ರೆ ಅವ್ರು ನಡೆದಾಡುವ ATM ಇದವರು.
ಧರ್ಮಸ್ಥಳದಲ್ಲಿ ಮಾತ್ರ ನೋಡಿ.
ಹಾ, ನಡೆದಾಡುವ ATM ಅವರು. ಈ ಯಾವ್ದಾದ್ರು ಸೆಲೆಬ್ರಿಟಿಗಳು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ರೆ ದೇವಸ್ಥಾನದ ಮುಂದೆ ನಿಂತ್ಕೊಂಡಿದ್ದು ಫೋಟೋ ಬರ್ತದೆ, ಗೋಪುರ ಮುಂದೆ ಇದ್ದಂತ ಫೋಟೋ ಬರ್ತದೆ. ಆ ನಂತರ ಕೊಲ್ಲೂರಿಗೆ ಹೋದ್ರು ಕೂಡ ಅಲ್ಲಿ ದೇವಸ್ಥಾನದ ದೇವ್ರ ಮುಂದೆ ಕೈ ತೆಗೆಯೋ ಫೋಟೋ ಬರ್ತದೆ. ಇಲ್ಲಿ ಯಾರೇ ಸೆಲೆಬ್ರಿಟಿಗಳು ಬರಲಿ, ಸಿನಿಮಾ ತಾರೆಯರು ಬರಲಿ, ರಾಜಕೀಯ ಮುಖಂಡರು ಬರಲಿ, ಇವತ್ತು ಧರ್ಮಸ್ಥಳಕ್ಕೆ ಭೇಟಿ, ಇವ್ರ ಜೊತೆ ಫೋಟೋ. ಅಂದ್ರೆ ದೇವ್ರ ಜೊತೆಗೆ ಫೋಟೋ ತೆಗೆಸ್ಕೊಳ್ಳೋಕೆ ಅದನ್ನ ಪೇಪರ್ಗೆ ಹಾಕೋದಿಲ್ವಾ?
ಅಂದ್ರೆ ಹಿಂದೂ ದೇವ್ರನ್ನ ಇಟ್ಕೊಂಡು ತಮ್ಮದು ಪ್ರಚಾರ ಮಾಡ್ಕೊಂಡು ತಮ್ಮದು ಒಂದು ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಇದು ಎಲ್ರಿಗೂ ಗೊತ್ತಾಗ್ತಾ ಇದೆ. ನೋಡಿ, ನೀವು ರವಿಶಾಸ್ತ್ರಿ ಬಂದ್ರು ಕುಕ್ಕೆ ಸುಬ್ರಹ್ಮಣ್ಯಂಗೆ, ಅಲ್ಲಿ ಫೋಟೋ ತೆಗೆದ್ರು, ದೇವಸ್ಥಾನದ ಫೋಟೋ, ದೇವಸ್ಥಾನ ಜೊತೆಗೆ ಫೋಟೋ ತೆಗೆದ್ರು. ಸಚಿನ್ ತೆಂಡೂಲ್ಕರ್ ಬಂದ್ರು. ಆದ್ರೆ ಇಲ್ಲೇ ಯಾರೇ ಬಂದ್ರು ಕೂಡ ಅವರು ಬಂಗ್ಲೆಗೆ ಹೋಗಿ ಫೋಟೋ ತೆಗೆಸ್ಕೊಂಡು ಹಾಕ್ತಾರೆ.
ಫಲಪುಷ್ಪಮಾಲೆ ಕೊಟ್ಟು.
ಹಾ, ಅಂದ್ರೆ ದೇವ್ರಿಗೆ ಮರ್ಯಾದೆ ಇಲ್ವಾ? ಹಂಗಿದ್ರೆ ದೇವ್ರು ದೊಡ್ಡವನು, ಇವ್ರು ದೊಡ್ಡವರು. ಅಂದ್ರೆ ಹಿಂದೂ ದೇವ್ರನ್ನ ಮುಂದಿಟ್ಕೊಂಡು ಇವ್ರು ದೊಡ್ಡವ್ರು ಆಗ್ತಾ ಇದ್ದಾರೆ ಪೇಪರ್ ಅಲ್ಲಿ.
ಧಾರ್ಮಿಕ ಭಯೋತ್ಪಾದನೆ.
ಹಾ, ಅದನ್ನ ನಾವು ಕೇಳ್ತಾ, ಹೀಗಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಚುನಾವಣೆ ಆಯೋಗ ಇದನ್ನ ಗಮನದಲ್ಲಿ ತಗೋಬೇಕು. ಅವ್ರೇನ್ ದೊಡ್ಡ ದೇವರಲ್ಲ, ಅವರು ಇತಿಹಾಸ ಇನ್ನು ಬಯಲು ಮಾಡ್ತೇವೆ. ಇನ್ನು ಮೇಲೆ ನಾವು ಇನ್ನು ಮೇಲೆ 100ಕ್ಕೆ 100 ಬಯಲು ಮಾಡೇ ಮಾಡ್ತೀವಿ ಅವ್ರದ್ದು.
ನಮ್ದು ಎಲೆಕ್ಷನ್ ಅಜೆಂಡವೇ ಅದೇ, ಧರ್ಮ ಉಳಿಸುವುದು, ಸತ್ಯವನ್ನು ಮೇಲೆ ತರುವುದು.
ನೀವು ಅವ್ರನ್ನ ಫೋಟೋ ಹಾಕೊಳ್ಳಕ್ ಬಿಟ್ಟು ಈ ಬೇರೆಯವ್ರಿಗೆ ಏನಾದ್ರು ಅಡೆತಡೆ ಮಾಡಿದ್ರೆ ಖಂಡಿತವಾಗಿ ಮತ್ತೆ ಇಲೆಕ್ಷನ್ ನಡೆಯಕ್ ಬಿಡಲ್ಲ ನಾವು. ಖಂಡಿತ ಇಲೆಕ್ಷನ್ ಚುನಾವಣೆ ಮಾಡೋದಕ್ಕೆ ಬಿಡಲ್ಲ ನಾವು, ದೊಡ್ಡ ಗಲಾಟೆ ಆಗುತ್ತೆ. ಆದಷ್ಟು ಬೇಗ ಚುನಾವಣೆ ಆಯೋಗ ಇದನ್ನ ಗಂಭೀರವಾಗಿ ತಗೋಬೇಕಾಗುತ್ತೆ. ನೀವು ಅವ್ರನ್ನ ಫೋಟೋ ಇಟ್ಕೊಂಡು ಎಲ್ಲಾ ಕಡೆ ಹಾಕ್ಬಿಟ್ಟು ಲಾಡ್ಜಿಂಗ್ ಅಲ್ಲಿ ರಸ್ತೆ ಬದಿಗೆ ಅದು ಇದು ಹಾಕ್ಬಿಟ್ಟು ಬೇರೆಯವ್ರದ್ದೆಲ್ಲ ಫೋಟೋ ತೆಗೀರಿ ಅಂತ ಹೇಳಿದ್ರೆ ಸೌಜನ್ಯ ಫೋಟೋ ನಾವು ಹಾಕ್ತೇವೆ, ನಾವು ಹಾಕ್ತೇವೆ, ಗಲಾಟೆ ಆಗುತ್ತೆ ಅವಾಗ.
ನಾವು ಹಾಕ್ತೇವೆ, ನಾವು ಹಾಕ್ತೇವೆ, ನಾವು ಹಾಕ್ತೇವೆ, ನಾವು ಹಾಕ್ತೇವೆ ಫೋಟೋ, ಗಲ್ಲಿ ಗಲ್ಲಿಯಲ್ಲಿ ಹಾಕ್ತೇವೆ.
ಅದಕ್ಕೆ ನೇರ ಕಾರಣನೇ ಚುನಾವಣೆ ಆಯೋಗ ಅಂತ ಹೇಳ್ತಾನೆ. ತಕ್ಷಣನೇ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು.
ನಂಟಿದ್ರೆ ನಿಮ್ಮ ಮನೆಯಲ್ಲಿ ಇಟ್ಕೊಂಡೋಗಿ ಫೋಟೋವನ್ನು ಇಟ್ಕೊಳ್ಳಿ. ಸಾರ್ವಜನಿಕ ಜಾಗದಲ್ಲಿ ಏನು ಚುನಾವಣೆ ನೀತಿ ಸಂಹಿತೆ ಅದನ್ನೇ ಮಾಡಬೇಕು. ಅದು ತಪ್ಪಿದ್ರೆ ನಾವು ಬಿಡುದು, ಅವ್ರದ್ದಿದ್ರೆ ನಮ್ದು ಫೋಟೋ ಹಾಕ್ಲಿಕ್ಕೆ ಆಗುದಿಲ್ಲ. ಅತ್ಯಾಚಾರಿಗಳಿದ್ದು ಹಾಕ್ತೀರಿ ಅಂತ ಹೇಳಿದ್ರೆ ನಮ್ದು ಯಾಕೆ ಹೋರಾಟಗಾರದ್ದು ಹಾಕಬಾರ್ದು ನಾವು? ನ್ಯಾಯ ಕೇಳುವಾರ್ದು ಯಾಕೆ ಹಾಕಬಾರ್ದು? ಮಾಡೇ ಮಾಡ್ತೇವೆ, ಬಿಡುದಿಲ್ಲ, ಎಲ್ಲಿಯೂ ಬಿಡುದಿಲ್ಲ ಇನ್ನು ಮುಂದಕ್ಕೆ.
ಇವತ್ತಿಂದ ಶುರು. ಅವ್ರು ಏನೋ ತಿಳ್ಕೊಂಡಿರ್ಬೋದು, 2 ತಿಂಗಳು ಸುಮ್ಮನಿರ್ತಾರೆ ಆರಾಮಾಗಿರ್ಬೋದು ಅಂತ.
ಹಾ ಹಾ
2 ತಿಂಗಳು ಅವ್ರ ಯಾವತ್ತಿಗೂ ನೆಮ್ಮದಿ ಅಂತ ಇರಕ್ ಬಿಡಲ್ಲ.
ಹಾ
ಇವತ್ತಿಂದ ಶುರು ಬೆನ್ನತ್ತೀವಿ ಅವ್ರಿಗೆ. Right sir.
ಒಂದು ಲಾಡ್ಜ್ಗಳಲ್ಲಿ ಆನ್ಲೈನ್ ಟ್ರಾನ್ಸಾಕ್ಷನ್ ಇಲ್ಲ ಅಂತ.
ಹಾ, ಅಲ್ಲ, ಅವರು ಏನಂತ ಹೇಳಿದ್ರೆ, ಅವ್ರು ಏನೋ ಡಿಜಿಟಲ್ ಇಂಡಿಯಾ, ಡಿಜಿಟಲ್ ಧರ್ಮಸ್ಥಳ ಮಾಡ್ತೀವಿ ಅಂತ ಹೇಳಿದ್ರು. ಮೋದಿಜಿಯವರು ಬಂದಾಗ ಇಲ್ಲೊಂದು ಕಾರ್ಯಕ್ರಮ ಮಾಡಿದರು, ಡಿಜಿಟಲ್ ಡಿಜಿಟಲ್ ಅಂತ. ಇವೆಲ್ಲ ನೋಡಿ ತೋರಿಕೆಗೋಸ್ಕರ. ಅವರಿಗೆ ಕ್ಯಾಶ್ ಎದಕ್ಕಂತ ಹೇಳಿದ್ರೆ, ಬ್ಲ್ಯಾಕ್ ಮನಿ ಇದ್ದಿದ್ದನ್ನು, ವೈಟ್ ಮನಿ ಇದ್ದಿದ್ದನ್ನು ಬ್ಲ್ಯಾಕ್ ಮಾಡುವಂಥ ಒಂದು ಕೇಂದ್ರ ಮಾಡ್ಕೊಂಡಿದ್ದಾರೆ. ನೋಡಿ, ಅದ್ರ ಬಗ್ಗೆ ಮಾತಾಡಿದರೆ ಸುಮಾರಿದೆ. ಇವತ್ತು ಈ ಚುನಾವಣೆಗೆ ಸಂಬಂಧಪಟ್ಟಂತೆ ನಾವು ಮಾತಾಡ್ತಾ ಇದ್ದೀವಿ. ಈ ಹೋರಾಟ ಮತ್ತು ಚುನಾವಣೆಗೆ ಸಂಬಂಧಪಟ್ಟಂತೆ ಇನ್ನು ಮಾಡುವ ಅದ್ರ ಬಗ್ಗೆ ಇನ್ನೂ ಸುಮಾರಿದೆ. ಅದ್ರ ಬಗ್ಗೆ ಒಂದು ದೊಡ್ಡ ಏನೋ ಒಂದು
ನಮ್ದು ನೋಟದ ಕ್ಯಾಂಪೇನ್ ಎಲ್ಲ ಹೊರಗಡೆ ಬರ್ತದೆ, ಎಲ್ಲ ಮಾತಾಡ್ತೇವೆ.
ಎಲ್ಲವನ್ನೂ ಮಾತಾಡ್ತೀವಿ, ಅದ್ರ ಮಾತಾಡ್ತೀವಿ.
ನೀವೆಲ್ಲ ಕೇಳಿದ ಪ್ರಶ್ನೆಗಳಿಗೆ 100ಕ್ಕೂ 100, 100ಕ್ಕೆ 101% ಉತ್ತರ ಕೊಡ್ತೇವೆ ನಾವು. ತಲೆ ಬಿಸಿ ಮಾಡಬೇಕು
ಈಗ ಕ್ಯಾಶ್ ಇದ್ರೇ ಅವರು ಮೇಲಿನವ್ರಿಗೆ, ಈಗ ರಾಜಕೀಯದವ್ರಿಗೆ ಇಲೆಕ್ಷನ್ ಫಂಡ್ ಕೊಡೋದು ಹೆಂಗೆ ಅವರು?
ಅಲ್ವಾ?
ಅಲ್ಲಿ ಕ್ಯಾಶ್ ತೊಗೊಂಡಿರ್ತಾನೆ ಇವರು ಇಲೆಕ್ಷನ್ ಬ್ಲ್ಯಾಕ್ ಮನಿ ಕೊಡೋಕ್ಕೆ. ಆನ್ಲೈನ್ ತೊಗೊಂಡ್ರೆ ಹೆಂಗೆ ಟ್ರಾನ್ಸ್ಫರ್ ಮಾಡ್ತಾರೆ? ಹಿಂಗಾಗಿ ಪ್ರತಿಯೊಂದನ್ನು ಕ್ಯಾಶಲ್ಲೇ ತೊಗೊಳ್ಳೋದು ಇವರು, ಪುಸ್ತಕದಲ್ಲಿ ಬರೆಯೋದು. ಹಳೆ ನಮ್ಮದು ಇದರಲ್ಲಿ ಸೋಡಾ ಚೀಟಿ, ಹಿಂದೆ ನಮ್ದು ಕಿರಾಣಿ ಅಂಗಡಿ ಇತ್ತು, ಅಲ್ಲಿ ಬರ್ಕೊಂಡು ಇಟ್ಕೋತಿದ್ರು.
ಸೋಡಾ ಚೀಟಿ, ಸೋಡಾ ಚೀಟಿ.
ಕಿರಾಣಿ ಅಂಗಡಿಯಲ್ಲಿ ಕೂಡ ಈಗ ಏನಿದೆ, ಕಂಪ್ಯೂಟರೈಸ್ಡ್ ಸ್ಲಿಪ್ ಬರ್ತದೆ. ಈಗ ಇವರು ಡಿಜಿಟಲ್ ಅಂತ ಹೇಳ್ಕೊಂಡು ಚೀಟಿ ಬರೆದು ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅದೇ ದುಡ್ಡನ್ನೇ ಇವ್ರು ಕೊಡೋದು ರಾಜಕೀಯದವರು. ಇಲೆಕ್ಷನ್ ಫಂಡ್ ನಡೆದಾಡುವ ATM ಅವರು ಏನಿದಾರಲ್ಲ, ನಡೆದಾಡುವ ATM ಅವರು ರಾಜಕೀಯದವ್ರು ಎಲ್ಲರೂ ಯಾಕೆ ಬರ್ತಾ ಇದ್ದಾರೆ ಹೇಳಿ ಈಗ? ಎಲ್ಲಾ ಪಕ್ಷದವರು ಬಂದ್ ಬಂದು ಫೋಟೋ ತೆಗೆಸ್ಕೊತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಫಂಡ್, ಇಲೆಕ್ಷನ್ ಫಂಡ್ ಇಷ್ಟೇ, ಜನರಿಗೆ ಅರ್ಥ ಆಗ್ಬೇಕಿದು. ಹಿಂಗಾಗಿ ಕ್ಯಾಶ್ ಕಲೆಕ್ಟ್ ಮಾಡ್ತಾರೆ.